ಎಲ್ರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ಕೋಳಿ ಮರಿನ ಹೇಗೆ ಕಾವುಗಿಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ಇದೇ ಥರ ಮಾಡ್ತಾಯಿದ್ದಿದ್ದು, ನಮ್ಮ ಅಜ್ಜಿ ತಾತಗಳೆಲ್ಲ ಇದೇ ಥರ ಮಾಡ್ತಾಯಿದ್ದಿದ್ದು. ಇದನ್ನು ತೋರಿಸ್ತಾ ಇದ್ದೀನಿ. ಇದೇ ಥರ ಫಾಲೋ ಮಾಡಿ, ಒಂದು ಮೊಟ್ಟೆನೂ ಸಹ ಹಾಳಾಗಲ್ಲ. ಮತ್ತು ಇದಕ್ಕಿಂತ ಈ ವಿಡಿಯೋಗಿನ್ನ ಮುಂಚೆ ನಾನು ಎರಡು ಗಿಡಗಳ ಬಗ್ಗೆ ನಿಮಗೆ ವಿಚಾರ ತಿಳಿಸ್ತೀನಿ. ತೋಟದಲ್ಲಿ ಅಂಟ್ವಾಳ್ಕಾಯಿ ಆಗಿದೆ.
ಅಂಟ್ವಾಳ್ಕಾಯಿನ ನಾವು ಸೀಗೆಕಾಯಲ್ಲಿ ಯೂಸ್ ಮಾಡ್ತೀವಿ, ಏಕೆಂದರೆ ನೊರೆ ಬರೋಕ್ಕೋಸ್ಕರ ಯೂಸ್ ಮಾಡ್ತೀವಿ. ಮತ್ತು ಒಡವೆ ಅಂಗಡಿಗಳಲ್ಲಿ ತುಂಬ ಯೂಸ್ ಮಾಡ್ತಾರೆ, ಏಕೆಂದರೆ ಒಡವೆಗಳನ್ನ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಹಂಗಾಗಿ ಕೆ ಜಿಗೆ 15 ರೂಪಾಯಿ, 20 ರೂಪಾಯಿ ಹಂಗೆ ಎಲ್ಲ ತೊಗೊತಾರೆ. ಇದು ತುಂಬ ನೊರೆ ಬರೋದ್ರಿಂದ ಕೊಳೆ ಇರೋ ಬಟ್ಟೆಗಳನ್ನ ಏನಾದರೂ ತೊಳಿಬೇಕು ಅಂದರೆ ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆಹಾಕ್ಬಿಟ್ಟು ಕಿವುಚ್ಬಿಟ್ರೆ ಆರಾಮಾಗಿ ಕೊಳೆ ಎಲ್ಲ ಬಿಟ್ಕೊಳುತ್ತೆ, ಆರಾಮಾಗಿ ಒಗಿಬೋದು ಬಟ್ಟೆಗಳನ್ನ. ಮತ್ತು ಇದು ಈ ಸಲ ಸ್ವಲ್ಪ ಕಮ್ಮಿ ಬಿಟ್ಟಿದೆ ನಮ್ಮದು ಗಿಡ, ಜಾಸ್ತಿ ಬಿಟ್ಟಿಲ್ಲ. ಹೋದ ಸಲ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು, ಈ ಸಲ ಸ್ವಲ್ಪ ಕಮ್ಮಿ ಬಿಟ್ಟಿದೆ. ಮತ್ತು ಇದನ್ನು ಆ ಗಿಡದಲ್ಲಿರೋ ಹಾಗೆಯೇ ಕೀಳಬಾರ್ದು, ಅದಾಗೆ ಉದುರಬೇಕು. ಉದುರಿದನ್ನ ನಾವು ಆರಿಸ್ಕೊಂಡು ಎಲ್ಲದನ್ನು ತುಂಬ ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ ಇದು ತುಂಬ ದಿನ ಬಾಳಿಕೆ ಬರುತ್ತೆ, ಏನೂ ಹಾಳಾಗಲ್ಲ ಇದು. ಇದು ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಗಿಡ ಇದೆ
ತೋಟದಲ್ಲಿ, ಪನ್ನೀರ್ ಗಿಡ ಇದೆ. ಅದು ಪನ್ನೀರ್ ಹಣ್ಣು ಅಂತ ಹೇಳ್ತೀವಿ, ಅದಕ್ಕೆ ಇಂಗ್ಲೀಷಲ್ಲಿ ರೋಸ್ ಆ್ಯಪಲ್ ಅಂತಾರೆ. ಮತ್ತು ಇದಕ್ಕೆ ಇನ್ನೊಂದು ಹೆಸರು ಪನ್ನೀರಳು ಅಂತ ಕರೀತಾರೆ. ತುಂಬ ಚೆಂಜಿಗೆ ಸಿಕ್ಕಾಬಟ್ಟೆ ಇದ್ದಾವೆ. ನನಗಂತೂ ತುಂಬ ಕಡಿದ್ವು ತಲೆಗೆಲ್ಲ. ಒಂದು ಸಲ ಏನಾದ್ರು ತಲೆಗೆ ಹತ್ಬಿಟ್ರೆ ಮೈಗೆಲ್ಲ ಫುಲ್ ಹತ್ಕೊಂಡ್ಬಿಡುತ್ತೆ. ತುಂಬ ಯೆಲ್ಲೋಯಿಶ್ ಅಂತ ಬಂದರೆ ಈ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ ಇದು. ಮತ್ತು ಜ್ಯೂಸೆಲ್ಲ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ಇದನ್ನು ಮದುವೆಗಳಲ್ಲಿ ಮದುವೆ ಜನ ಎಲ್ಲ ಬಂದಾಗ ಅವ್ರ ಮೇಲೆ ಇದ್ರದ್ದು ಸೆಂಟ್ ಮಾಡೋರು, ಆ ಸೆಂಟನ್ನು ಚಿಮುಕ್ಸೋರು. ಅದಕ್ಕೊಂದು ಸ್ಟೀಲ್ದು ಬರೋದು, ಅದಕ್ಕೆ ಹೆಸರು ಏನಂತಾರೆ ಅಂತ ಮರ್ತೋಗ್ಬಿಟ್ಟಿದೆ, ತಿಳ್ಕೊಂಡು ಹೇಳ್ತೀನಿ ನಾನು.
ಸ್ಟೀಲ್ ಬಾಟಲ್ ಥರ ಇರುತ್ತಲ್ಲ, ಅದಕ್ಕೆ ಏನಂತಾರೆ ಅಂತ ಹೇಳಿ ಕಮೆಂಟ್ ಹಾಕಿ ನಿಮಗೆ ಗೊತ್ತಿದ್ದರೆ.
ಮತ್ತು ಅದ್ರದ್ದು ಬೀಜ ನೋಡಿ ಬ್ಲ್ಯಾಕ್ ಕಲರ್ ಇದೆ, ತುಂಬ ಟೇಸ್ಟಾಗಿರುತ್ತೆ. ಅಂದರೆ ಒಂಥರ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಒಂದಿಷ್ಟು ಒಂದು 20ಏನೋ ಸಿಕ್ಕಿದ್ವು ನಮಗೆ ಪನ್ನೀರು. ಅವನ್ನೆಲ್ಲ ಕಟ್ ಮಾಡಿಕೊಂಡು ನನ್ನ ಮಗಳು ಉಪ್ಪು ಖಾರ ಹಾಕ್ಕೊಂಡು ತಿಂತೀನಿ ಅಂತ ಹೇಳಿ ತಿಂದಳು. ಏಕೆಂದರೆ ಜ್ಯೂಸ್ ಮಾಡೋಣ ಅಂದ್ಕೊಂಡ್ವಿ, ಕರೆಂಟ್ ಹೋಗಿತ್ತು, ಹಂಗಾಗಿ ಮಿಕ್ಸಿಗೆ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳ್ಕೊಂಬಿಟ್ಟು ಹೆಚ್ಚಿ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು.
ಇವಾಗ ನಾವು ಕೋಳಿ ಮರಿ ಮಾಡೋದು ಹೇಗೆ ಅಂತ ಈ ಫಸ್ಟ್ ಪ್ರೊಸೀಜರ್ ಏನೇನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಫಸ್ಟು ನೀವೊಂದು ಅಗಲವಾಗಿರೋದು ಒಂದು ದಬ್ರಿ ತೊಗೊಂಡು ಅದಕ್ಕೆ ನೀವು ರಾಗಿ ಹಾಕಿದ್ರೆ ಬೆಟರು. ಏನಕ್ಕೆ ರಾಗಿ ಹಾಕಬೇಕು ಅಂತಂದರೆ, ಆ ಮೊಟ್ಟೆಗಳನ್ನ ಇಡ್ತೀವಲ್ಲ, ಕೋಳಿ ಒಂದೊಂದು ಭಾಗಕ್ಕೂ ಅದು ಕಾವು ಕೊಡಬೇಕು. ಆ ಕಾವು ಪ್ರತಿಯೊಂದು ಕಡೆಯೂ ತಿರುಗಬೇಕು ಅಂತಂದರೆ ಕೋಳಿ ತಿರುಗಿಸ್ಕೋಬೇಕಾದ್ರೆ ಈಸಿಯಾಗಿ ಮೂವ್ ಆಗುತ್ತೆ. ಹಾಗಾಗಿ ನೀವು ಮೊಟ್ಟೆನ ರಾಗಿ ಒಳಗಿಟ್ಟರೆ ಒಳ್ಳೆಯದು. ಮತ್ತು ಇನ್ನೊಂದು ಮೆಥಡ್ ಇದೆ, ಅದನ್ನು ನಾನು ಮುಂದೆ ತೋರಿಸ್ತೀನಿ ನೋಡಿ. ಆ ಮೆಥಡಲ್ಲೇ ನೀವು ಫಾಲೋ ಮಾಡಬೇಕು. ಹಿಂದಿನ ಕಾಲದಲ್ಲಿ ಅಜ್ಜಿದಿರು ಇದೇ ಥರನೇ ಮಾಡ್ತಾಯಿದ್ದಿದ್ದು, ಅದನ್ನು ನಿಮಗೆ ತೋರಿಸ್ತೀನಿ ಇವಾಗ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಆಮೇಲೆ ಮೊಟ್ಟೆಗಳನ್ನ ಹಿಂದಿನ ಕಾಲದಲ್ಲಿ ಇಂತಿಂಥ ವಾರ ಅಂತ ಹೇಳಿ ಹೇಳ್ತಾಯಿದ್ರು. ಅದೇ ವಾರದಲ್ಲಿ ಮಾತ್ರ ಸಹ ಅವರು ಕಾವ್ಗಿಡ್ತಾಯಿದ್ರು. ಎಕ್ಸಾಂಪಲು ಭಾನುವಾರ, ಮಂಗಳವಾರ, ಗುರುವಾರ ಮಾತ್ರನೇ ಇಡೋದು. ಈಗಲೂ ನಾವು ಅದೇ ಥರ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀವಿ. ಮತ್ತು ಅದರಲ್ಲೂ ಬೆಸ ಸಂಖ್ಯೆಯಲ್ಲಿ ಇದು ಮಾಡೋರು, 9 ಮೊಟ್ಟೆ, 12 ಮೊಟ್ಟೆ ಈ ಥರ ಇಡ್ತಾಯಿದ್ರು. ಇದನ್ನು ತೊಗೊಂಡೋಗಿ ನಾವು ಕೋಳಿ ಎಲ್ಲಿ ಜಾಗ ಕೂರುತ್ತೋ ಆ ಜಾಗದಲ್ಲಿ ಇಡಬೇಕು ಆ ಪುಟ್ಟಿನ. ಅದಕ್ಕೆ ಫಸ್ಟು ನಾವು ಒಂದು ಎಷ್ಟು ಮೊಟ್ಟೆಗಳು ಬೇಕೋ ಅಷ್ಟು ಮೊಟ್ಟೆಗಳನ್ನ ನಾವು ತಗೊಂಡಿಟ್ಕೊಂಡು ಕೋಳಿ ಮರಿನ ತೊಗೊಂಬರ್ಬೇಕು. ಕೋಳಿ ಮರಿನ ತೊಗೊಂಬಂದಮೇಲೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಹಿಂದಿನ ಕಾಲದಲ್ಲೆಲ್ಲ ಯಾವ ಥರ ಫಸ್ಟು ಯಾವ ಥರ ಇಡಬೇಕು ಅಂತ ಹೇಳಿ ಅದು ಪ್ರೊಸೀಜರ್ನ ನಾನು ತೋರಿಸ್ತೀನಿ. ಈ ಥರ ನೀವು ಇಟ್ಟರೆ ಒಂದು ಮೊಟ್ಟೆನೂ ಹಾಳಾಗಲ್ಲ, ತುಂಬ ಎಲ್ಲ ಮೊಟ್ಟೆಗಳು ಸಹ ಮರಿಯಾಗ್ತವೆ. ಹಾಗಾಗಿ ಈ ಥರ ನೀವು ಫಾಲೋ ಮಾಡಲೇಬೇಕು. ಅದೇ ನಾನು ಹೇಳಿದ್ನಲ್ಲ, ಇಂತಿಂಥ ವಾರ ಅಂತಲೇ ಇಷ್ಟಿಷ್ಟು ಮೊಟ್ಟೆನೇ ಇಡಬೇಕು, ಮತ್ತು ರಾಗಿಲೇ ಇಟ್ಟರೆ ತುಂಬ ಅನುಕೂಲ ಆಗುತ್ತೆ. ಇನ್ನೊಂದು, ಇದನ್ನು ಮೊಟ್ಟೆ ಇಟ್ಟಾಗ ಗುಡುಗು ಸಿಡ್ಲು ಬಡಿದ್ರೆ ಕೋಳಿಗಳು ಬೆದರಿ ಸರಿಯಾಗಿ ಕಾವು ಕೊಡಲ್ಲ. ಹಾಗಾಗಿ ಕಾವು ಕೊಡಲ್ಲ ಅಂದಾಗ ಮೊಟ್ಟೆ ಕೆಡುತ್ತೆ. ಹಾಗಾಗಿ ನೀವು ಆ ಟೈಮಲ್ಲಿ ಆದಷ್ಟು ಇಡೋದು ಒಳ್ಳೆಯದಲ್ಲ. ಫಸ್ಟು 2 ಮೊಟ್ಟೆ ತೊಗೋಬೇಕು. ಮೊಟ್ಟೆ ತೊಗೊಂಬಿಟ್ಟು ಕೋಳಿಗೆ 3 ಸಲ ನಿವಳಿಸ್ಬೇಕು. ಮೇಲಿಂದ ಕೆಳಗಡೆ, ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ 3 ಸಲ ನಿವಳಿಸ್ಬೇಕು. ಮತ್ತು ನಾವು ದಬ್ರಿ ಇಟ್ಟಿದ್ದೀವಲ್ಲ, ಆ ದಬ್ರಿ, ರಾಗಿ ದಬ್ರಿಗೆ ಅದಕ್ಕೂ 3 ಸಲ ನಿವಳಿಸ್ಬೇಕು. ನಿವಳಿಸ್ಬಿಟ್ಟು ಇಡಬೇಕು. ಮತ್ತು ಇನ್ನೊಂದು ಸಲನೂ ಅದೇ ಥರನೇ 3 ಸಲ ನಾವು ಮೊಟ್ಟೆನ ನಿವಳಿಸಿ ಇಡಬೇಕು. ಮತ್ತು ನಮ್ಮ ಅಜ್ಜಿದಿರು ಇದೇ ಥರ ಇಡ್ತಿದ್ದಿದ್ದು. ಅದು ಏನು ರೀಸನ್ನಿಗೆ ಇಡ್ತಿದ್ರೋ ಗೊತ್ತಿಲ್ಲ, ಬಟ್ ಇಡ್ತಾಯಿದ್ರು. ಬಟ್ ಇದರಿಂದ ಒಳ್ಳೆಯದೇ ಆಗಿದೆ. ಅದು ನಿವಳಿಸಿಡೋದ್ರಿಂದ, ಅಂದರೆ ಅದಕ್ಕೇನಾದರೂ ದೃಷ್ಟಿ ಗಿಷ್ಟಿ ಹೋಗಬಾರ್ದು, ಆ ಥರ ಏನೋ ಇರಬೇಕು. ಆಮೇಲೆ ಕಮ್ಮಿ ಮೊಟ್ಟೆ, ಆದಷ್ಟು ಕಮ್ಮಿ ಮೊಟ್ಟೆನ ತೊಗೊಳ್ಳಿ. ಇಲ್ಲ ಜಾಸ್ತಿ ಮೊಟ್ಟೆ ತೊಗೊತೀವಿ ಅನ್ನೋದಾದರೆ ಸ್ವಲ್ಪ ಕೋಳಿ ಸ್ವಲ್ಪ ಅಗಲವಾಗಿ ದೃಢವಾಗಿದ್ದರೆ ಚೆಂದ. ಏಕೆಂದರೆ ಅಗಲವಾಗಿ ದೃಢವಾಗಿದ್ದರೆ ಅದು ಕಾವು ಕೊಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಕಾವಿಗೆ ಜಾಸ್ತಿ ಜಾಗನ ಆವರಿಸ್ಕೊಳತ್ತೆ. ಮತ್ತು ಅದು ಒಂದೊಂದನ್ನೇ ರೊಟೇಟ್ ಮಾಡ್ಕೊಳುತ್ತೆ. ಎಲ್ಲೆಲ್ಲಿ ಕಾವು ಬಂದಿದೆ ಅದನ್ನು ಹಿಂದಕ್ಕೆ ತೊಗೊಳುತ್ತೆ. ಆಮೇಲೆ ಕಾವು ಬಂದೇ ಇದ್ದಿದ್ದ ಮುಂದಕ್ಕೆ ತೊಗೊಂಡು ಕಾವು ಕೊಡುತ್ತೆ. ಹಂಗಾಗಿ ನಾವು ಸ್ವಲ್ಪ ಆದಷ್ಟು ಕಮ್ಮಿ ಮೊಟ್ಟೆನೇ ಇಟ್ಟರೆ ನೀಟಾಗಿ ಎಲ್ಲ ಕಾವಾಗುತ್ತೆ, ಎಲ್ಲ ಕೋಳಿ ಸಹ ಮರಿ ಆಗ್ತವೆ. ನೀವು ಇದೇ ಥರ ಫಾಲೋ ಮಾಡಿ. ಆಮೇಲೆ ಇದಕ್ಕೇನು ಮಾಡಬೇಕು, ಕೋಳಿನೂ ಸಹ ಅದೇ ಥರ ನಿವಳಿಸ್ಬೇಕು. ನಿವಳಿಸ್ಬಿಟ್ಟು ಇಟ್ಬಿಟ್ಟು
ಒಂದು ಮಂಕ್ರಿನ ಇಡಬೇಕು, ಯಾಕೆಂದರೆ ಎಲ್ಲೂ ಹೋಗಬಾರ್ದು ಕೋಳಿ ಅಂತ. ಸ್ವಲ್ಪ ಹೊತ್ತು ಆದಮೇಲೆ 1-2-3 ಅವರ್ಸ್ ಆದಮೇಲೆ ಆ ಮಂಕ್ರಿನ ತೆಗೆದ್ರೆ ಮುಗೀತು. ಮುಂದಿನ ವಿಡಿಯೋದಲ್ಲಿ ಮರಿಗಳನ್ನ ತೋರಿಸ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ.